ಎಸ್, ಇದು ಈಡೆನ್ಸ್ ನ ನ್ಯೂಸ್ ಇಂಪ್ಯಾಕ್ಟ್ ಕೂಡ ಆಗಿದೆ. ಸುದ್ದಿ ಬಿತ್ತರಿಸಿದ ನಾಲ್ಕು ದಿನದಲ್ಲೇ ಬೀದಿ ನಾಯಿಗಳನ್ನ ಹಿಡಿದುಕೊಂಡು ಹೋಗುತ್ತಿರುವ ನಾಯಿ ಹಿಡಿಯುವ ತಂಡ ಇನ್ನು ಹುಬ್ಬಳ್ಳಿಯ ಹಳೆ ಹುಬ್ಬಳ್ಳಿ ಪ್ರದೇಶದ ಖಾದ್ರಿಯಾ ಟೌನ್ ನಲ್ಲಿ ನಾಲ್ಕನೇ ತರಗತಿ ಓದುತ್ತಿರುವ ಬಾಲಕನಿಗೆ ಬೀದಿ ನಾಯಿಗಳು ಕಚ್ಚಿ ಘಾಸಿಗೊಳಿಸಿತ್ತು. ಇನ್ನು ಬೀದಿ ನಾಯಿಗಳನ್ನ ಬೇರೆ ಕಡೆ ಸ್ಥಳಾಂತರಿಸಿ ಎಂದು ಎಷ್ಟೇ ಬಾರಿ ಮನವಿ ಮಾಡಿದ್ರು ಕೂಡ ಅಧಿಕಾರಿಗಳು ಕ್ಯಾರೆ ಅಂತಿರ್ಲಿಲ್ಲ. ಇನ್ನು ಕಳೆದ ಮೂರು ವರ್ಷಗಳಿಂದ ಜೀವ ಕೈಯಲ್ಲೇ ಹಿಡಿದು ಓಡಾಡುತ್ತಿದ್ದ ನಾಗರಿಕರ ಮತ್ತು ಶಾಲೆಗೆ ಹೋಗುತ್ತಿದ್ದ ಮಕ್ಕಳ ವೇದನೆ ಈಗ ಈಡೆನ್ಸ್ ನಿವಾರಿಸಿದೆ ಅಂತಾನೆ ಹೇಳ್ಬೋದು.
ಸರ್, ನೀವು ಒಂದೊಂದು ಕೊಡ್ರಿ ಸರ್. ಯಾಕಂತಂದ್ರ ನಮ್ಗೆ ಏನಾಗ್ತೈತಿ ಓದೈತಿ ನಮ್ದೇನು
ಯೂಟ್ಯೂಬ್ ಆನ್ ಮಾಡ್ತಾರೆ.
ಹಾಂ
ಅಲ್ಲಿ ಮೇನ್ ಮತ್ತೆ ಇಲ್ಲಂತ ಇಲ್ಲ ಅಂದ್ರೆ ಕಡಿಯುವ ನಾಯಿ काटा से कुत्ता यहाँ पे रहता क्या?
ಹಾಂ ಮತ್ತೆ ರೀ ಹಾಂ ಯಾವ್ದು ಅನ್ನೋದು ತೋರಿಸ್ರಿ.
ಕಡ್ದಿದ್ದ
तुमको कौन सा लड़ता है करके आपको पता रहता है कि नहीं? आपको कौन सा लड़ता है करके आपको पता रहता है कि नहीं?
ಒಂದ್ ಮಾತು ಕೇಳ್ತೇನ್ರಿ ಸರ, ಈ ಓಣ್ಯಾಗ ಕಡ್ದಿದ್ಮೇಲೆ ಇಲ್ಲೇ ಇರ್ತಿದ್ದೇನ್ರಿ ನಾಯಿ?
फिर वैसा नहीं, तुम देखा था नहीं उसको कुत्ता?
ನನ್ ಪ್ರಶ್ನೆ ಏನೈತ್ರಿ, ಇಲ್ಲಿ ನಾಯಿ ಕಡ್ದಿದ್ ಯಾರು ಹುಡುಗ್ರ ಆ ನಾಯಿ
ಎಸ್, ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ ವರದಿಗೂ ನಂತರ, ಅಂದ್ರೆ ವರದಿಯ ಮೊದಲು ಮತ್ತು ವರದಿಯ ನಂತರ ಅಂತ. ಏನಂತ ಅಂತ ಹೇಳಿದ್ರೆ, ಏನು ನಾಲ್ಕನೇ ತರಗತಿ ಓದುತ್ತಿದ್ದಂತ ಒಂದು ಬಾಲಕನಿಗೆ ಅಲ್ಲಿ ಬೀದಿ ನಾಯಿಗಳು ಕಚ್ಚಿ ಘಾಸಿಯನ್ನಗೊಳಿಸಿತ್ತು. ಆ ಟ್ರೀಟ್ಮೆಂಟ್ ಕೂಡ ತೆಗೆದುಕೊಳ್ತಾ ಇದ್ರು. ಅಲ್ಲಿ ಬೀದಿ ನಾಯಿಗಳ ಹಾವಳಿ ತುಂಬಾ ಇದೆ, ದಯಮಾಡಿ ಏನಾದ್ರೂ ಕ್ರಮವನ್ನ ಕೈಗೊಳ್ಳಿ ಅಂತ ಅಲ್ಲಿನ ಸಾರ್ವಜನಿಕರು ಬಹಳಷ್ಟು ಬಾರಿ ಅಧಿಕಾರಿಗಳಿಗೆ ಮನವಿಯನ್ನ ಕೂಡ ಮಾಡ್ಕೊಂಡಿದ್ರು. ಆದ್ರೆ ಅಧಿಕಾರಿಗಳು ಕ್ಯಾರೆ ಅಂತ ಅಂತಿರ್ಲಿಲ್ಲ. ಆದ್ರೆ ಈಡೆನ್ಸ್ ಈ ಬಗ್ಗೆ ಸುದ್ದಿಯನ್ನ ಬಿತ್ತರಿಸಿತು. ಸುದ್ದಿ ಬೆತ್ತ ಬಿತ್ತರಿಸಿದ ನಂತರ ಎಚ್ಚೆತ್ತಂತ ಅಧಿಕಾರಿಗಳು ಈಗ ಏನು ಆ ನಾಯಿಗಳನ್ನ ಹಿಡಿಯುವ ಒಂದು ತಂಡ ಇದೆ, ಆ ತಂಡ ಬಂದು ಆ ಬೀದಿ ನಾಯಿಗಳನ್ನ ಹಿಡಿದುಕೊಂಡು ಹೋಗ್ತಾ ಇರುವಂತದ್ದು ಒಂದ್ ರೀತಿಯಾಗಿ ಏನು ಕಳೆದ ಮೂರು ವರ್ಷಗಳಿಂದ ಜೀವವನ್ನ ಕೈಯಲ್ಲಿ ಹಿಡಿದುಕೊಂಡು ಓಡಾಡ್ತಿದ್ದಂತ ಅಲ್ಲಿ ನಾಗರಿಕರಿಗೆ ಮತ್ತು ಶಾಲೆಗೆ ಹೋಗುತ್ತಿದ್ದಂತ ಪುಟ್ಟ ಪುಟ್ಟ ಮಕ್ಕಳಿಗೆ ಒಂದ್ ರೀತಿಯಾಗಿ ವೇದನೆ ನಿವಾರಿಸಿದಂತಾಗಿದೆ. ಆ ಭಯ ಒಂದಿತ್ತಲ್ಲ, ಎಲ್ಲಿ ನಾಯಿಗಳು ಕಚ್ಬಿಡುತ್ತೋ, ಇಷ್ಟು ನಾಯಿಗಳಿದೆ ಅಂತ, ಆ ಒಂದು ಎಲ್ಲಾ ಸಮಸ್ಯೆಗಳನ್ನ ಈಗ ನಿವಾರಣೆ ಆಗಿದೆ ಅಂತಾನೆ ಹೇಳ್ಬೋದು. ಇದು ಈಡೆನ್ಸ್ ನ ಬಿಗ್ ಇಂಪ್ಯಾಕ್ಟ್ ಅಂತಾನೆ ಹೇಳ್ಬೋದು ಒಂದ್ ರೀತಿಯಾಗಿ.
ಅಲ್ಲಿ ಮೇನ್.
ಇಲ್ಲ ಅಂತ ಇಲ್ಲ ಅಂದ್ರೆ ಕಡೆಯುವ ನಾಯಿ कुत्ता यहाँ पे रहता क्या?
ಯಾವ್ದು ಅನ್ನೋದು तुमको कौन सा लड़ता है करके आपको पता रहता है कि नहीं? आपको कौन सा लड़ता है करके आपको पता रहता है कि नहीं?
ಸರ, ಈ ಓಣ್ಯಾಗ ಕಡ್ದಿದ್ಮೇಲೆ ಇಲ್ಲೇ ಇರ್ತೈತೇನ್ರಿ ನಾಯಿ?
वैसा नहीं, तुम देखा था
ನನ್ ಪ್ರಶ್ನೆ ಏನೈತ್ರಿ, ಇಲ್ಲಿ ನಾಯಿ ಕಡ್ದ.